ನವೆಂಬರ್ 28ಕ್ಕೆ, ಅಂದರೆ ನವೆಂಬರ್ ತಿಂಗಳಲ್ಲಿ ನಾವು ಅಂಗನವಾಡಿಯನ್ನು ಶುರು ಮಾಡಿ 50 ವರ್ಷ ಆಯಿತು. ಕರ್ನಾಟಕ ರಾಜ್ಯದಿಂದನೇ ಅಂಗನವಾಡಿಗಳು ಶುರುವಾಗಿತ್ತು. ಮಾನ್ಯ ದಿವಂಗತ ಇಂದಿರಾ ಗಾಂಧೀಜಿಯವರು 1975ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದರು ಟಿ ನರಸೀಪುರ ಮೈಸೂರಿನಲ್ಲಿ. ಸೊ ಆ ಥರ ಒಂದು ಅಂಗವಾಗಿ 50 ವರ್ಷದ ಸುವರ್ಣ ಮಹೋತ್ಸವವನ್ನು 28ನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಮ್ಮ ಇಲಾಖೆಯ ವತಿಯಿಂದ ICDS programme ಮತ್ತು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ, ಆಯೋಜನೆ ಮಾಡಲಿಕ್ಕೆ ನಾವು ಇದನ್ನು ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ಪೂರ್ವಭಾವಿಯಾಗಿ ಏನು ಬ್ಯಾಂಗ್ಳೂರ ಹತ್ರ ಇರುವಂಥ ಒಂದು 10 ಜಿಲ್ಲೆಗಳಿಗೆ ನಾನು ಟೂರ್ ಮಾಡಿ, ಸೊ ಅವ್ರನ್ನೆಲ್ಲರಿಗೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಆಹ್ವಾನ ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ಬರೀ ಒಂದು ಸಂಭ್ರಮ ಆಚರಣೆ ಅಲ್ಲ. 50 ವರ್ಷದ ಹಿಂದಿನ ಏನು ವಾಕ್ಯ ಗೋಷ್ಠಿ ಇತ್ತು, ಇನ್ನು ಮುಂದೆ 50 ವರ್ಷಕ್ಕೆ ICDS ಕಾರ್ಯಕ್ರಮ ಆಗಿರಬಹುದು, ಇಂದಿರಾ ಗಾಂಧೀಜಿಯವರ ಕನಸನ್ನು ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕನ್ನುವಂಥ ಕೆಲವೊಂದು ಯೋಜನೆಗಳನ್ನು ಅವತ್ತು ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಸೊ 28ನೇ ತಾರೀಕು ನಮ್ಮ ಇಲಾಖೆಗೆ ಬಹಳ ಮುಖ್ಯವಾದಂಥ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಅಕ್ಕಪಡೆ ಅಂತ ಮಾಡಿದ್ರೆ ಮೇಡಮ್, ಅದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ?
ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತೆ. ಪ್ರತಿಯೊಂದು ಜಿಲ್ಲೆಯಲ್ಲಿ, ಅದರಲ್ಲೂ ಕೂಡ ಸಿಟಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ನಾವು ಅಕ್ಕ ಪಡೆಯನ್ನು, ಅಂದರೆ ಒಂದು 10 ಜನ ಮಹಿಳೆಯರಿರುವಂಥ ಒಂದು ಪಡೆ, ಅದರಲ್ಲಿ ಇಬ್ಬರು ಕಾನ್ಸ್ಟೇಬಲ್, ಮಹಿಳಾ ಕಾನ್ಸ್ಟೇಬಲ್, ಗೃಹ ಇಲಾಖೆಯ ಸಹಯೋಗದೊಂದಿಗೆ ನಾವು ನಮ್ಮ ಇಲಾಖೆ ಎರಡು ಸೇರಿಸ್ಕೊಂಡು ನಾವು ಇದನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ 5 ಜನ NCC ಅವರು ಇರ್ಬೋದು ಅಥವಾ ಹೋಮ್ ಗಾರ್ಡ್ಸು ಮಹಿಳೆಯರನ್ನು ಪೊಲೀಸ್ ಇಲಾಖೆಯವರೇ ರೆಕ್ರೂಟ್ ಮಾಡ್ತಾರೆ. ಅವ್ರಿಗೊಂದು ವೆಹಿಕಲ್ ಕೊಡ್ತೀವಿ, ಒಬ್ಬರು ಡ್ರೈವರ್ ಇರ್ತಾರೆ, ಅವ್ರಿಗೆಲ್ಲ ರೀತಿಯಾದಂಥ ಟ್ರೈನಿಂಗ್ಗಳನ್ನ ಕೊಡ್ತೀವಿ. ಸ್ಕೂಲುಗಳು, ಕಾಲೇಜುಗಳು, ಮದುವೆ ಸ್ಥಳಗಳ ಹತ್ತಿರ ಇರ್ಬೋದು, ಮಹಿಳಾ ಹಾಸ್ಟೆಲ್ಗಳಿರ್ಬೋದು, ಫಿಲ್ಮ್ ಥಿಯೇಟ್ರ್ಗಳ ಹತ್ತಿರ ಇರ್ಬೋದು, ಗಾರ್ಡನ್ ಹತ್ತಿರ ಇರ್ಬೋದು, ದೇವಸ್ಥಾನ ಹತ್ತಿರ, ಜಾತ್ರೆ ಅಥವಾ ಮನೆಯಲ್ಲಿ ಅನೇಕ ರೀತಿಯಾದಂಥ ದೌರ್ಜನ್ಯ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ನಡೀತಾ ಇರುತ್ತೆ. ಇಲ್ಲಿ ಪಾರ್ಕ್ನಲ್ಲಿ ಚುಡಾಯಿಸ್ತಾ ಇರ್ತಾರೆ, ಕಾಲೇಜ್ ಎದುರುಗಡೆ ಚುಡಾಯಿಸ್ತಾ ಇರ್ತಾರೆ, ರೋಡ್ ರೋಮಿಯೋಗಳು ಅಂತ ಸುಮಾರು. ಸೊ ಅವರು ಎಲ್ಲಿ ಅವ್ರ ಅಣ್ಣ ತಮ್ಮಂದ್ರ ಹತ್ರ ಹಂಚ್ಕೊಳ್ಳಿಕ್ಕೆ ಆಗೋದಿಲ್ಲ ಹೆಣ್ಮಕ್ಳಿಗೆ, ಅಥವಾ ಮನೆಯಲ್ಲೇ ದೌರ್ಜನ್ಯ ಆದರೂ ಕೂಡ ಎಲ್ಲೋ ಮರ್ಯಾದೆಗೆ ಹೆದರಿ ಸುಮ್ಮನೆ ಇರ್ತಾ ಇರ್ತಾರೆ. ಬಟ್ ಈ ಅಕ್ಕ ಪಡೆ ವಿಶೇಷವಾದಂಥ ಒಂದು ಕಮಾಂಡೋ ಡ್ರೆಸ್ನಲ್ಲಿ ಗಸ್ತು ತಿರುಗ್ತಾ ಇರುವಂಥ ಸಂದರ್ಭದಲ್ಲಿ ಏನು ಈ ಪೊಲೀಸ್ ಇಲಾಖೆಯದೇ ಒಂದು ನಂಬರ್ ಇದೆ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿದ್ರೆ ಅವರ ಹೆಸರನ್ನಾಗಲಿ ಅವರ ಇದನ್ನಾಗಲಿ ವಿಳಾಸವನ್ನಾಗಲಿ ಗೌಪ್ಯವಾಗಿ ಇಟ್ಕೊಂಡು ತತ್ಕ್ಷಣವೇ ಅವರ ಒಂದು ರೆಸ್ಕ್ಯೂಗೆ ನಾವು ಹೋಗ್ತೀವಿ. ಸೊ ಬಹಳ ವಿಶೇಷವಾದಂಥ ಬಹಳಷ್ಟು ನೇಚರ್ ಇದೆ ಈ ಅಕ್ಕ ಪಡೆಗೆ. ಸೊ ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಏನು ಕ್ರೈಮ್ಗಳಾಗ್ತವೆ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ, ಅದರಲ್ಲೂ ಸ್ಪೆಷಲಿ ಸೈಬರ್ ಕ್ರೈಮ್ಗಳು ಇತ್ತೀಚಿನ ದಿನದಲ್ಲಿ ಈ ಅಕ್ಕ ಪಡೆಯ ಮುಖ್ಯ ಉದ್ದೇಶ ಏನು ಅಂತಂದರೆ, ಮಹಿಳೆಯರು ಇತ್ತೀಚಿನ ದಿನದಲ್ಲಿ ಮತ್ತು ಮಕ್ಕಳು, ಕಾಲೇಜ್ ಮಕ್ಕಳು, ಸ್ಟೂಡೆಂಟ್ಗಳು ಸೈಬರ್ ಕ್ರೈಮ್ಗೆ ಭಾಳಷ್ಟು ಬಲಿ ಆಗ್ತಾ ಇದ್ದಾರೆ, ಆನ್ಲೈನ್ ಇದಕ್ಕೆ ಭಾಳಷ್ಟು ಬಲಿ ಆಗ್ತಾ ಇದ್ದಾರೆ. ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ನಮ್ಮ ಮೇನ್ ಫೋಕಸ್.
ಮೇಡಮ್, ತುಮಕೂರು ಜಿಲ್ಲೆಯಲ್ಲಿ ಸುಮಾರು 700ಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡಗಳೇ ಇಲ್ಲ ಮೇಡಮ್.
ಅಲ್ಲ, ಬಾಡಿಗೆ ಕಟ್ತಾರೆ.
ಎಲ್ಲ ಬಾಡಿಗೆ ಕಟ್ಟಡ ನಡೀತಾ ಇದೆ, ಮೂಲಭೂತ ಸೌಕರ್ಯಗಳಿಲ್ಲ, ಕೊರತೆ, ಈ ಥರ ಸಮಸ್ಯೆಗಳಿದೆ ಮೇಡಮ್.
ಈಗಾಗಲೇ ಕಟ್ಟಿರೋದು ಕೂಡ ಹಸ್ತಾಂತರ ಆಗ್ತಾ ಇಲ್ಲ, ತುಂಬಾ ಡಿಲೇ ಆಗ್ತಾ ಇದೆ.
ನೋಡಿ, ಸುಮಾರು ನಮ್ಮ ರಾಜ್ಯದಲ್ಲಿ 69,500 ಚಿಲ್ಲರೆ ಅಂಗನವಾಡಿ ನಾವು ನಡೆಸ್ತಾ ಇದ್ದೀವಿ. ಅದರಲ್ಲಿ 50,000 ಸ್ವಂತ ಕಟ್ಟಡದಲ್ಲಿ ನಾವು ಅಂಗನವಾಡಿಗಳನ್ನ ನಡೆಸ್ತೀವಿ. ಇಡೀ ದೇಶದಲ್ಲಿನೇ, ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ, ಇಡೀ ದೇಶದಲ್ಲಿನೇ 50,000 ಸ್ವಂತ ಕಟ್ಟಡಗಳು ಅಂಗನವಾಡಿಗಳಿರೋದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ. ಪ್ರತಿ ವರ್ಷ 2,000 ಅಂಗನವಾಡಿಗಳನ್ನ ಕಟ್ಟಲಿಕ್ಕೆ ನಾವು ಕ್ರಿಯಾ ಯೋಜನೆ ಮಾಡ್ತೀವಿ. ನಾನು ಮಂತ್ರಿ ಆದಮೇಲೆ ಇಲ್ಲಿಯವರೆಗೆ 2,500 ಅಂಗನವಾಡಿ, ಹೊಸ ಅಂಗನವಾಡಿಗಳನ್ನು ಸ್ಯಾಂಕ್ಷನ್ ಮಾಡಿ ಈಗಾಗಲೇ ಕಟ್ಟಡಗಳು ಕೆಲವು ಮುಕ್ತಾಯದ ಹಂತದಲ್ಲಿದ್ದಾವೆ, ಕೆಲವು ಆಗಲೇ ಮುಗ್ದಿದ್ದಾವೆ. ಸೊ ಮುಂಬರುವಂಥ ದಿನದಲ್ಲಿ ಹಂತ ಹಂತವಾಗಿ ನಾವು ಅವನ್ನು ಕೂಡ ಮಾಡ್ತೀವಿ. ಮತ್ತು ಇತ್ತೀಚಿನ 2 ವರ್ಷದಲ್ಲಿ ಮಳೆ ತುಂಬ ಆಗಿದೆ, ತಮಗೂ ಎಲ್ಲರಿಗೂ ಗೊತ್ತಿದೆ. ಭಾಳಷ್ಟು ಅಂಗನವಾಡಿಗಳು, ಭಾಳಷ್ಟು ಶಿಥಿಲಾವಸ್ಥೆ ಇರುವಂಥ ಅಂಗನವಾಡಿಗಳನ್ನು ಕೂಡ ನಾವು ರಿಪೇರಿಗೆ ಈಗಾಗಲೇ ತೆಗೆದುಕೊಂಡಿದ್ದೀವಿ. ಅದರಲ್ಲೂ DC ಅವರ ಒಂದು ಏನು SDRF ಅಂತ ಏನು ಒಂದು ಫಂಡ್ ಇರುತ್ತೆ, ಸೊ ಅದರಲ್ಲೂ ಕೂಡ ರಿಪೇರಿಗೆ ನಾವು ಈಗಾಗಲೇ ಮಾಡಲಿಕ್ಕೆ ನಾವು ಅವರಿಗೆ ಕೂಡ ಆದೇಶವನ್ನು ಹೊರಡಿಸಿದ್ದೀವಿ.
ಗೃಹಲಕ್ಷ್ಮಿ ಹಣ ಬಂದಿಲ್ಲ ಒಂದು 3-4 ತಿಂಗಳು.
ಸುಮಾರು 2-3 ತಿಂಗಳಿಂದ ಬಂದೇ ಇಲ್ಲ ಮೇಡಮ್.
ಇಲ್ಲ ಬ್ರದರ್, 2 ತಿಂಗಳ ಬಂದಿಲ್ಲ, 3 ತಿಂಗಳಲ್ಲ, 2 ತಿಂಗಳ ಬಂದಿಲ್ಲ.
ಯಾವಾಗ ಬಿಡುಗಡೆ ಆಗ್ಬೋದು?
ಸೆಪ್ಟೆಂಬರ್ ಅಕ್ಟೋಬರ್ 2 ತಿಂಗಳ ಬಂದಿಲ್ಲ. ಆದಷ್ಟು ಬೇಗನೆ ಅದನ್ನು ಬಿಡುಗಡೆ ಮಾಡ್ತೀವಿ. ಈಗ ಏನಾಗುತ್ತೆ ತಮಗೂ ಗೊತ್ತಿದೆ, ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನು ಕಾಪಿ ಮಾಡಿಕೊಂಡು ಪ್ರತಿ ಕಡೆ BJPಯವರು ಚುನಾವಣೆ ಎದುರಿಸ್ತಾ ಇದ್ದಾರೆ. ಚುನಾವಣೆಯಲ್ಲಿ ನಮ್ಮನ್ನೇ ಕಾಪಿ ಮಾಡ್ಕೊಂಡು ಕರ್ನಾಟಕ ರೋಲ್ ಮಾಡೆಲ್ ಅಂತ ಇಟ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಆದರೆ ಕರ್ನಾಟಕನೇ ರೋಲ್ ಮಾಡೆಲ್ ಇದ್ದಂಥ ಸಂದರ್ಭದಲ್ಲಿ ಕೊಟ್ಟ ಭಾಷೆನ ಖಂಡಿತವಾಗ್ಲೂ ಉಳಿಸ್ಕೊಳ್ತೀವಿ. ಸೆಪ್ಟೆಂಬರ್ ಅಕ್ಟೋಬರ್ ಹಣವನ್ನು ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ.
ಯಾಕೆ ಡಿಲೇ ಆಗುತ್ತೆ ಅನ್ನೋದು ಮೇಡಮ್? ಪ್ರತಿ ತಿಂಗಳು ಮಂತ್ಲಿ ಬರಲ್ಲ ಅನ್ನೋದು.
ಒಂದು ತಿಂಗಳಿಗೆ ಸುಮಾರು 2,500 ಕೋಟಿ ರೂಪಾಯಿ ಹಣವನ್ನು ನಾವು ಹಾಕಬೇಕಾಗತ್ತೆ, 2,500 ಕೋಟಿ ಹಣವನ್ನು. ಸೊ ಎಲ್ಲ ರೀತಿಯಾದಂಥ ಯೋಜನೆಗಳಿಗೆ ಹಣವನ್ನು ಹೊಂದಿಸ್ಕೊಂಡು ಗೃಹಲಕ್ಷ್ಮಿಯರಿಗೆ ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡು ಹಾಕಲಿಕ್ಕೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಇದರ ಅರ್ಥ ನಾವು ಯೋಜನೆಯ ಹಿಂದೆ ಅಥವಾ ನಾವು ಅದನ್ನು ನಿಷ್ಕಾಳಜಿ ಮಾಡ್ತಾ ಇದ್ದೀವಿ ಅಂತಲ್ಲ, ನಮಗೆ ತುಂಬ ಕಾಳಜಿ ಇದೆ. ಅದಕ್ಕೋಸ್ಕರ ಅದರ ಮುಂದುವರೆದಂಥ ಭಾಗ ಗೃಹಲಕ್ಷ್ಮಿ ಮಲ್ಟಿಪರ್ಪಸ್ ಕೋಆಪರೇಟಿವ್ ಬ್ಯಾಂಕನ್ನ ಕೂಡ ನಾವು ಮಾಡ್ತಾ ಇದ್ದೀವಿ.
ಈಗ ಸಂಪುಟ ಸಚಿವ ಸ್ಥಾನ ಈಗ ಇದಾಗ್ತಾ ಇರೋದು ಮೇಡಮ್, ನೀವೇನಾರ ಬೇರೆ ಖಾತೆ ಕೇಳಿದ್ರ ಮೇಡಮ್ ಹೇಗೆ?
ನೋಡಿ, ಭಾಳ ಸಂತೋಷದಿಂದ ಈ ಖಾತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಏನೇ ಇದ್ದರೂ ಹೈಕಮಾಂಡ್ ನಿರ್ಣಯ. ನಾವು ಖಾತೆ ಬೇರೆ ಕೊಡಿ ಅಥವಾ ನಾವು ಮಂತ್ರಿ, ನಥಿಂಗ್, ಅದೆಲ್ಲ ನಾವು ಮಾತಾಡ್ಕೂಡ್ದು. ಭಾಳಷ್ಟು ಶಿಸ್ತಿನ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿ ಮಟ್ಟ ನಾನು ಬಂದಿದ್ದೀನಿ. ಸೊ ನಮ್ಮ ಹೈಕಮಾಂಡ್ ತೀರ್ಮಾನವೇ ನಮಗೆ ಅಂತಿಮ.